ಆ ಥರ ನಮ್ಮ ಸಮಾಜದವ್ರು ಏನಾದ್ರು ಮಾತಾಡ್ತೀವಿ, ಅವರು ಸಹ ಮಾತಾಡ್ತಾರೆ. ಇದು ಮುಂದುವರಿತಾ ಹೋಗುತ್ತೆ. ಇದು ಮಾಡ್ಕೊಂಡು ಹೋಗುತ್ತೆ ಅಂತ ಅನ್ನೋದು. ಇನ್ನು ಕೆಲಸ ಮಾಡಿದವರು ಮಾತಾಡ್ಬೋದು, ಕಾರ್ಪೊರೇಟ್ ಕೆಲಸ ಮಾಡಿದವರು ಸಹ ಮಾತಾಡ್ಬೋದು ನಮ್ಮ ಸಮಾಜದ.
ಕಾರ್ಯದರ್ಶಿಗಳೇ,
ಏನ್ ಗೌಡ್ರೆ ಹಿಂಗ್ ಮಾಡಿದ್ರಿ?
ನಾವು ಇವ್ರು ಮಿಸ್ಗೈಡ್ ಮಾಡಿದ್ದು. ಈಗ
ನಾನೇನ್
ಸುಮ್ಮನೆ ನೋಡಿ, ಎಲ್ಲರಿಗೂ ನಾನು ನಾನು ಇದಾಗ್ಬೇಕಾ?
ಆಯ್ತು, ಇರಿ ಇರಿ, ನಾನೇನ್ ಮಿಸ್ಗೈಡ್ ಮಾಡಿಲ್ಲ. ಮೇಡಮ್ ಕೈಲಿ ಕೊಡಿಸ್ತೀನಿ ಅಂತ ಮಿಸ್ಗೈಡ್ ಬೇಡ, ಆ ಮಾತು ಬೇಡಿ, ದಯವಿಟ್ಟು ಮಾತು ಬೇಡ.
ಈಗ ಗಳು ಯಾರು ಅನ್ನೋದು ನಮಗೇನ ಅಂತ, ಯಾರು ಏನು ಅಂತ ಅದ್ರ ಬಗ್ಗೆ ಗೊತ್ತಿಲ್ಲ. ಅದ್ರ ವಿಡಿಯೋ ಇತ್ತು. ಆ ವಿಡಿಯೋ ಕ್ಯಾಸೆಟ್ನು ಸುಧಾ ಇವತ್ತು ನಾವು ಕಮಿಷನರ್ಗೆ ತಲುಪಿಸಿದ್ದೀವಿ. ಅವ್ರು ಯಾರು ಅಂತ ತನಿಖೆ ಮಾಡಿ ಅವ್ರ ಕ್ರಮ ಕೈಗೊಳ್ಳಬೇಕಾಗಿದೆ ಸರ್.
ಸರ್, ಈಗ ಎಂಟನೇ ತಾರೀಕಿಗೆ ಘಟನೆ ಆಗಿದೆ.
ಎಂಟನೇ ತಾರೀಕು ನಡೆದಂಥ ಘಟನೆ ಬಗ್ಗೆ ಮಂಡ್ಯ ಜಿಲ್ಲೆಯ ಬಸರಾಳ ತಾಲೂಕಿನಲ್ಲಿ ಯಾರೋ ಕಿಡಿಗೇಡಿಗಳು ಸಮಾಜದ ವಿರುದ್ಧ ಹಾಗೂ ಮುಖ್ಯಮಂತ್ರಿ ಸ್ಥಾನದ ವಿರುದ್ಧ ಹಾಗೂ ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಅಹಿಂದ ನಾಯಕರು ಹಾಗೂ ಈ ರಾಜ್ಯದ ಅತ್ಯುತ್ತಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವ್ರ ಬಗ್ಗೆನೂ ಕಿಡಿಗೇಡಿಗಳು ಕುಶಲ ವಿಚಾರಗಳಲ್ಲಿ ಮಾತಾಡೋದ್ರಿಂದ ಅದರ ಬಗ್ಗೆ ಪೊಲೀಸ್ನವ್ರಿಗೆ ಖಂಡನೆ ಮಾ ಇದು ಏನು ಇದ್ರ ಬಗ್ಗೆ ಖಂಡನೆ ಮಾಡೋದು ಮತ್ತು ಪೊಲೀಸ್ನವ್ರಿಗೆ ಮೆಮೊರಾಂಡಮ್ ಕೊಡೋದು, ಅವನಿಗೆ ಕಠಿಣ ಶಿಕ್ಷೆ ಕೊಡಿಸೋದು ಮತ್ತು ಗಡೀಪಾರು ಮಾಡೋ ಅಂಥದ್ದು. ಇದಿಷ್ಟು ಆಗಿಲ್ಲದೆ ಇದ್ದರೆ ಬುಧವಾರ ಬಸರಾಳ್ ಬಂದ್ ಮಾಡೋ ಅಂಥದ್ದು, ಅವತ್ತಿಗೂ ಸುಧಾ ಅವನಿಗೆ ಅರೆಸ್ಟ್ ಮಾಡಿದೆ ಇದ್ದರೆ ಮುಂದಿನ ದಿನ ನೆಕ್ಸ್ಟ್ ವೀಕಲ್ಲಿ ಕರ್ನಾಟಕ ಬಂದ್ ಮಾಡೋ ಅಂಥದ್ದು ಇವತ್ತಿನ ದಿನ ನಿರ್ಣಯ ತಗೊಂಡಿದ್ದೀವಿ. ನೋಡಿ, ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಹಲವಾರು ರಾಜ್ಯಗಳಿವೆ. ಯಾವ ರಾಜ್ಯದ ಮುಖ್ಯಮಂತ್ರಿಗಳು ಸುಧಾ ಒಬ್ಬ ಪ್ರಧಾನಿ ಎದುರಿಗೆ ನಿಂತು ನಮ್ಮ ರಾಜ್ಯದಲ್ಲಿ ಸಮಸ್ಯೆಗಳು ಹಿಂಗಿದೆ, ನೀವು ಮಾಡ್ತಾ ಇರೋದು ಅನ್ಯಾಯ ಅಂತ ಹೇಳ್ದಂಥ ವ್ಯಕ್ತಿ ಯಾರ ಇದ್ದರೆ ಹಾಲು ಮತಸ್ಥ ಸಮಾಜದ ಸಿದ್ದರಾಮಯ್ಯನವರು. ಹಾಲು ಮತದ ಬಗ್ಗೆ ಮಾತಾಡಬೇಕಾದ್ರೆ ಯಾರೇ ಆಗಿರಲಿ ಎಚ್ಚರಿಕೆಯಿಂದ ಮಾತಾಡಬೇಕು ಅನ್ನೋದು ನಮ್ಮ ಒಂದು ಇದು. ಯಾವುದೇ ಜಾತಿ ಆಗಿರಲಿ, ಯಾವುದೇ ಜಾತಿ ಮೇಲೂ ಕೀಳಲ್ಲ, ಎಲ್ಲ ಜಾತಿಗಳು ಒಂದೇ. ಒಂದು ಸಮಾಜದ ಬಗ್ಗೆ ಮತ್ತೊಂದ್ರ ಬಗ್ಗೆ ಮಾತಾಡಬೇಕಾದ್ರೆ, ಒಬ್ಬ ವ್ಯಕ್ತಿ ಬಗ್ಗೆ ಮಾತಾಡಬೇಕಾದ್ರೆ ಯೋಚನೆ ಮಾಡಬೇಕು. ನೀವು ನಿನ್ನೆ ನಡೆದಂಥ ಮೆಟ್ರೋ ಇದರಲ್ಲಿ ನೀವು ನೋಡಿರಬೇಕು, ನಮ್ಮ ರಾಜ್ಯಕ್ಕೆ ಆಗ್ತಾ ಇರೋ ತೊಂದರೆ ಬಗ್ಗೆ ಯಾವ ಸಂಸದರು ಸುಧಾ ಮಾತಾಡಿಲ್ಲ, ಆಯಿತಾ? ಯಾರು ಸುಧಾ ಮಾತಾಡಿಲ್ಲ. ಆದರೆ ಮುಖ್ಯಮಂತ್ರಿಗಳು ಹೇಳಿದ್ರು, ಮೆಟ್ರೋಗೆ ನಾನು ಇಪ್ಪತ್ತೈದು ಸಾವಿರದ ಮುನ್ನೂರ ನಲವತ್ತೇಳು ಕೋಟಿ ಕೊಡ್ತಾ ಇದ್ದೀನಿ, ಕೇಂದ್ರ ಸರ್ಕಾರ ಬರೀ ಏಳು ಸಾವಿರ ಚಿಲ್ಲರೆ ಕೊಡ್ತಾ ಐತೆ. ಆದರೂ ಮುಖ್ಯಮಂತ್ರಿಗಳು ಎಲ್ಲೂ ನಾನು ಮೆಟ್ರೋಗೆ ಇದನ್ನು ಮಾಡಿದ್ದೀನಿ ಅಂತ ಹೇಳಿಲ್ಲ. ಯಾವುದೇ ಕೆಲಸ ಕಾರ್ಯಗಳು ಮಾಡಿದ್ರು ಈ ರಾಜ್ಯದ ಮುಖ್ಯಮಂತ್ರಿಗಳು ಎಲ್ಲೂ ಯಾರಿಗೂ ತೋ ತೋರಿಸ್ಕೊಳ್ಳದೆ ಅಂತ ಮಾಡೋಂಥ ವ್ಯಕ್ತಿ ಯಾರು ಇದ್ದರೆ ಮಾನ್ಯ ಸಿದ್ದರಾಮಯ್ಯನವರು. ಮತ್ತು ಜೊತೆಗೂ ಆ ವ್ಯಕ್ತಿ ಯಾರು ಮಾತಾಡಿದ್ದಾನೆ ನೀವು ನೋಡಬೇಕು. ಈ ರಾಜ್ಯದಲ್ಲಿ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಕೊಟ್ಟಂಥ ಐದು ಗ್ಯಾರಂಟಿಗಳಲ್ಲಿ ಆರು ತಿಂಗಳಲ್ಲೇ ಕಾರ್ಯಗತಕ್ಕೆ ತಂದಂಥ ಒಬ್ಬ ಈ ದೇಶದಲ್ಲೇ ಈ ರಾಜ್ಯದ ಮುಖ್ಯಮಂತ್ರಿ ಯಾರಿದ್ದರೆ ಸಿದ್ದರಾಮಯ್ಯನವರು. ಆ ಫಲಾನುಭವಿಗಳಲ್ಲಿವೇ ಮಾತಾಡಿದಂಥ ವ್ಯಕ್ತಿಗಳು ಅವ್ರ ಕುಟುಂಬದವ್ರು ಯಾರು ಪಡಿತಾ ಇರ್ತಾರೆ. ಇಷ್ಟೆಲ್ಲ ಇದ್ದೂ ಈ ಥರ ಮಾತಾಡ್ತಾ ಇರೋಂಥದ್ದು ಬಹಳ ನೋವಿನ ಸಂಗತಿ. ಯಾವುದೇ ಸಮಾಜ ಆಗಿರಲಿ, ಎಲ್ಲರಿಗೂ ನಾನು ತಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ಯಾವುದೇ ಸಮಾಜದ ಮೇಲೂ ಕೀಳು ಅಂತ ಯಾರೂ ಕಾಣಬೇಡಿ. ಎಲ್ಲ ಸಮಾಜಗಳು ನಾವು ಮನುಷ್ಯರಾಗಿದ್ದೀವಿ. ನಮ್ಮ ಕುವೆಂಪು ಅವ್ರು ಹೇಳ್ದಂಗೆ ಮನುಷ್ಯನಾಗಿ ಹುಟ್ಟಿ ಸಾಯೋ ಹೊತ್ತಿನಲ್ಲಿ ವಿಶ್ವಮಾನವರಾಗಿರಬೇಕು. ನೀವು ಈ ಥರ ಆದರೆ ದೇಶಕ್ಕೆ ಜನಕ್ಕೆ ಏನೇ ವಿಷಯ ತಿಳಿಸ್ತೀರಿ? ನೀವು ಮಾಡೋ ಕುಚೇಷ್ಟೆಗಳು ಇವತ್ತು ಒಬ್ರಿಗೊಬ್ರಿಗೆ ತಂದಾಗ್ತದೆ. ನಾವು ಎಲ್ಲ ಜಾತಿಗಳ ಜೊತೆನೂ ಹಾಲುಮತ ಸಮಾಜ ಅಣ್ಣ ತಮ್ಮದಿರಾಗೇ ಇದ್ದೀವಿ ಹೊರತು ಮುಂದೆನೂ ಆಗೇ ಇರ್ತೀವಿ. ದಯವಿಟ್ಟು ಈ ಥರ ಎಲ್ಲರೂ ಮಾತಾಡಿದ್ದಾದರೆ ಸರ್ಕಾರ ಆಗಿರಲಿ ಕಾನೂನಾಗಲಿ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಮನವಿ ಮಾಡ್ತೀನಿ ಸರ್.
ಆ ವ್ಯಕ್ತಿಗಳು ಯಾರು ಅಂತ ಗೊತ್ತಾ ಗೊತ್ತಾಯ್ತಾ?
ಗೊತ್ತಿರಲಿ, ಸೋಷಿಯಲ್ ಮೀಡಿಯಾದಲ್ಲಿ ನೀವು ಯಾರ ಬಗ್ಗೆ ಏನೋ ಮಾತಾಡೋದಾದರೆ ಅದಕ್ಕೆ ಕೇಸ್ ಆಗ್ತದೆ. ಈಗ ಮೊನ್ನೆ ಒಂದು ಕೇಸ್ ಆಗಿದೆ ನೋಡಿ, ಯಾರ ಬಗ್ಗೆ ಮಾತಾಡಿದ್ದಕ್ಕೆ ಕೇಸ್ ಆಗ್ ಕೇಸ್ ಆಗ್ತದೆ. ಮತ್ತು ನೀವು ಕಷ್ಟ ಅನುಭವಿಸ್ಬೇಕಾದ್ರವರು ಮಾತಾಡಿರೋಂಥವ್ರು ಯಾರೋ ಮಾಡಿದ್ದೀನ ನೀವು ಫಾರ್ವರ್ಡ್ ಮಾಡಿದ್ದಾದ್ರೂ ನಿಮಗೆ ಪನಿಷ್ಮೆಂಟ್ಗಳಾಗ್ತದೆ. ದಯವಿಟ್ಟು ಯಾವುದೇ ಯಾವುದೇ ಇದನ್ನಾದ್ರೂ ನೀವು ಸಾಮಾಜಿಕ ಜಾಲತಾಣಗಳಲ್ಲಿ ಫಾರ್ವರ್ಡ್ನ ಮಾಡಬೇಡಿ ಅಂತ ಮನವಿ ಮಾಡ್ತೀನಿ ಸರ್.
ಇದರಿಂದ ಜಾತಿ ಸಂಘರ್ಷಗಳಾಗೋ
ಈ ಸಂಘರ್ಷಗಳು ಯಾರೋ ಬೀದಿ ಲೋಕವನ್ನು ಮಾಡೋಂಥದ್ದು. ಇಲ್ಲಿ ಈ ರಾಜ್ಯದಲ್ಲಿ ಈ ದೇಶನೇ ಅಷ್ಟು ಜಾತ್ಯತೀತ ರಾಷ್ಟ್ರ ನಮ್ಮದು ಇದು. ಎಲ್ಲ ಜಾತಿಯವರು ಒಂದಾಗಿರಬೇಕು ಅನ್ನೋದೇ ಎಲ್ಲರ ಬಯಕೆ. ಯಾರೋ ಕಿಡಿಗೇಡಿಗಳು ಮಾಡೋದ್ರಿಂದ ಕೆಲವು ಅನಾಹುತಗಳು ಆಗ್ತದೆ.
Okay, thank you sir.
Thank you thank you.
ಹೇಳಿ ಸರ್ ಇವತ್ತು.
Okay.
ಹೇಳಿ ಸರ್.
ಸರ್, ಏನು ಮೂರ್ನಾಲ್ಕು ದಿವಸದ ಹಿಂದೆ ಮಂಡ್ಯ ಜಿಲ್ಲಾ ಕ ಬಸರಾಳ ಹೋಬಳಿಯಲ್ಲಿ ಯಾರೋ ಇಬ್ಬರು ಕಿಡಿಗೇಡಿಗಳು ಕುರುಬ ಸಮಾಜದ ವಿರುದ್ಧವಾಗಿ ಭಾಳ ಹೀನಾಯವಾಗಿ ಮಾತನಾಡಿದ ವಿರುದ್ಧ ಇವತ್ತು ನಾವು ಖಂಡಿಸಿ ಒಂದು ಸಭೆಯನ್ನು ಮಾಡಿ ಮಾನ್ಯ ಪೊಲೀಸ್ ಕಮಿಷನರ್ ಅವ್ರಿಗೆ ಒಂದು ಕಂಪ್ಲೇಂಟ್ ಕೊಡಲಿಕ್ಕೆ ಅಂತೇಳಿ ಎಲ್ಲ ಸಮಾಜದ ಮುಖಂಡರುಗಳು ಬಂದಿದ್ವಿ. ಮತ್ತು ಅಲ್ಲಿ ಮಂಡ್ಯ ಜಿಲ್ಲಾ ಎಲ್ಲ ತಾಲೂಕು ತಾಲೂಕು ಸಂಘದ ಅಧ್ಯಕ್ಷರುಗಳು ಆ ತಾಲೂಕು ಹೆಡ್ ಕ್ವಾರ್ಟ್ರಲ್ಲಿ, ಆ ತಾಲೂಕು ಸ್ಟೇಷನ್ನಲ್ಲಿ ಕಂಪ್ಲೇಂಟ್ನ ಸಹ ಕೊಟ್ಟಿದ್ದಾರೆ. ಮಂಡ್ಯ ಜಿಲ್ಲಾ ಎಸ್ ಪಿ ಅವ್ರ ಹತ್ರ ಸಹ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕೂಡಲೇ ಆ ಕಿಡಿಗೇಡಿಗಳನ್ನ ಬಂಧಿಸಬೇಕು, ಅವ್ರಿಗೆ ತಕ್ಕ ಶಿಕ್ಷೆ ಆಗಬೇಕು ಮತ್ತು ಆ ಜಿಲ್ಲೆಯಿಂದ ಅವ್ರನ್ನ ಗಡಿಪಾರು ಮಾಡಬೇಕು. ಜೊತೆಗೆ ಆ ಜಿಲ್ಲೆಯಿಂದಂತಲ್ಲ, ಈ ರಾಜ್ಯದಿಂದನೇ ಗಡಿಪಾರು ಮಾಡಬೇಕು. ಮುಂದಿನ ದಿನಗಳಲ್ಲಿ ಈ ರೀತಿ ಅವ್ಯಾಚ ಶಬ್ದಗಳಿಂದ ಯಾರೂ ಸಹ ಮಾತನಾಡಬಾರ್ದು, ಈ ಥರ ಅವ್ಯಾಚ ಶಬ್ದಗಳನ್ನ ಬಳಸಬಾರ್ದು ಅಂತೇಳಿ ನಾವಾರು ತಮ್ಮ ಮಾಧ್ಯಮದ ಮುಖಾಂತರ ಈ ಥರ ಕಿಡಿಗೇಡಿಗಳಿಗೆ ಹೇಳಲಿಕ್ಕೆ ಬಯಸ್ತೇವೆ ಸರ್.
ಅವ್ರು ಯಾರು ಏನು ಅಂತ ಅನ್ನೋದು ಗೊತ್ತಾಯ್ತು ಸರ್ ಅದು.
ಸರ್, ಯಾರು ಅಂತೇಳಿ ಆ ಮಂಡ್ಯ ಜಿಲ್ಲಾ ತಾಲೂಕು ಅವ್ರಿಗೆ ಗೊತ್ತಾಗಿದೆ. ಅವ್ರ ಹೆಸರು ಸಹ ಮೆನ್ಷನ್ ಮಾಡಿ ಕಂಪ್ಲೇಂಟ್ ಸಹ ಲಾಡ್ಜ್ ಮಾಡಿದ್ದಾರೆ. ಕಂಪ್ಲೇಂಟ್ ಆಗಿದೆ. ಅವರು ಸ್ವಿಚ್ ಆಫ್ ಮಾಡ್ಕೊಂಡು ತಲೆ ಮರೆಸ್ಕೊಂಡಿದ್ದಾರೆ ಅಂತೇಳಿ ಮಾಹಿತಿ ಇದೆ. ಇವತ್ತು ಅಲ್ಲಿ ಜ ಎಸ್ ಪಿ ಮತ್ತು ಅಡಿಷ್ನಲ್ ಎಸ್ ಪಿ ಅವರು ಕೂಡಲೇ ನಾವು ಅವ್ರನ್ನ ಬಂಧಿಸ್ತೀವಿ ಅಂತೇಳಿ ಮಾಹಿತಿಯನ್ನು ಇವತ್ತು ಪ್ರೆಸ್ ಮೀಟ್ ಮಾಡಿದ್ದಾರೆ. ಅಲ್ಲಿ ಜಿಲ್ಲಾಧ್ಯಕ್ಷರು ಕೂಡಲೇ ಬಂಧಿಸ್ತೀವಿ ಅಂತ ಹೇಳಿದ್ದಾರೆ. ನಾಳೆ ಏನಾರು ಬಂಧಿಸ್ತಿಲ್ಲ ಅಂದರೆ ಇನ್ನು ಎರಡು ದಿವಸದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಬಂದನ್ನು ಕರೆ ಮಾಡಿದ್ದಾರೆ. ಹಾಗಾಗಿ ಭಾಳ ಯಶಸ್ವಿಯಾಗಿ ಬಂದ್ ಆಗ್ತದೆ ಅನ್ನೋ ಮಾತನ್ನು ತಮ್ಮ ಮಾಧ್ಯಮದ ಮುಖಾಂತರ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ ಸರ್.
ಸರ್, ಈಗ ಎಂಟನೇ ತಾರೀಕು ಆಗಿದೆ.
ಮಾಡಿದ್ದೀವಿ ಅಂತ ಹೇಳಿದ್ರು. ಅದ್ರ ಜೊತೆಗೆ ನೀವು ಸಹ ನಮ್ಮ ಕಂಪ್ಲೇಂಟ್ನೂ ಸಹ ಸ್ವೀಕರಿಸಿ ನೀವು ಅವ್ರ ವಿರುದ್ಧ ಕ ಕೇಸ್ ಲಾಡ್ಜ್ ಮಾಡಬೇಕು ಅಂತೇಳಿ ನಮ್ಮ ಜಿಲ್ಲಾಧ್ಯಕ್ಷರು, ತಾಲೂಕದ ಪದಾಧಿಕಾರಿಗಳೆಲ್ಲ ಒಟ್ಟಿಗೆ ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್.
ಸರ್, ಇವಾಗ ಸಭೆಯಲ್ಲಿ ಸರ್, ಇವಾಗ ಒಂದೇ ಜನ ಜನಾಂಗದವರು ಸೇರಿ ಸಭೆ ಮಾಡಿದ್ರ ಏನು?
ಸರ್, ಇವತ್ತು ಕುರುಬ ಸಮಾಜದವ್ರು ಇದ್ದರು, ಬೇರೆ ಸಮಾಜದವ್ರು ನಮ್ಮ ಜೊತೆಲಿದ್ದರು. ಯಾವುದೇ ಸಮಾಜ ಆಗಲಿ ಸರ್, ಸಮಾಜ ಯಾವುದೇ ಸಮಾಜ ಆಗಲಿ ಇವಾಗ ಮಾತಾಡಬಾರ್ದು, ಮಾತಾಡೋದು ತಪ್ಪು ಅಂತೇಳಿ ನಾನಾರು ಭಾವಿಸ್ತಾ ಇಂಥ ಕಿಡಿಗೇಡಿಗಳಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ.
ಓಕೆ.
ಎಲ್ಲ ಒಂದು ಕಡೆ ಸರ್, ಸಾಮಾಜಿಕ ಜಾಲತಾಣಗಳಲ್ಲಿ ಇದೊಂದು ಫ್ಯಾಷನ್.
ಸರ್, ಈಗ ಮೊಬೈಲು ಭಾಳ ಫ್ರೀಯಾಗಿ ಸಿಗ್ತದೆ ಅಂಥೇಳಿ ನೀವು ಸಾಮಾಜಿಕ ಜಾಲತಾಣಗಳು ಹಾಕೋದು, ಅವರು ಆ ಸಮಾಜ ಈ ಸಮಾಜ ಅಂತ ಬೈಯೋದು, ಯಾರೇ ಮಾಡಲಿ ಸರ್, ನಾನು ಮಾಡಿದ್ರು ತಪ್ಪೇನೆ. ಆ ಥರದ ತಪ್ಪುಗಳನ್ನ ಮುಂದಿನ ದಿನಗಳಲ್ಲಿ ಆಗಬಾರ್ದು. ಆ ಥರ ಮಾಡ್ದಂಥವ್ರಿಗೆ ಒಂದಿಬ್ಬರು ಮೂರು ಜನಕ್ಕೆ ಕಠಿಣವಾದಂಥ ಶಿಕ್ಷೆ ಆದರೆ ಬೇರೆ ಯಾರೂ ಸಹ ಆ ರೀತಿ ಮಾಡಲ ಮಾಡೋಕ್ಕೆ ಹೋಗಲ್ಲ ಅಂತೇಳಿ ನಾನಾರು ಹೇಳ್ತಾ ತಮ್ಮ ಮಾಧ್ಯಮದ ಮುಖಾಂತರ ಈ ಕೂಡಲೇ ಅವ್ರನ್ನ ಬಂಧಿಸ್ಬೇಕು, ಅವ್ರಿಗೆ ಶಿಕ್ಷೆ ಆಗಬೇಕು ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ.
Thank you.
ನಮಗೆ ಶನಿವಾರ ಸಾಯಂಕಾಲನೇ ಗೊತ್ತಾಯಿತು ನಮಗೆ.
ಹಾಂ,
ಆವಾಗಿಂದಲೇ ನಮ್ಮೆಲ್ಲ ಸಮ ಸಮಾಜದ ವ್ಯಕ್ತಿಗಳಿಗೆ ಹೇಳ್ಕೊಂಡು ಹಿಂಗೆ ಮಾಡಿ ಕಂಪ್ಲೇಂಟ್ ಮಾಡಿ, ನೀವು ಅಲ್ಲಿಂದ ನಾವು ಬರ್ತೀವಿ ನೀವು ಕರೀರಿ ಅಂತೆಲ್ಲ ಹೇಳ್ಕೊಂಡು ಎಲ್ಲರಿಗೂ ಹೇಳಿ ಅದನ್ನು ಸಮಾಧಾನ ಖಂಡಿಸಿ ನಾವು ಮಾಧ್ಯಮದಲ್ಲಿ.
ವೈರಲ್ ವೈರಲ್ ಆದಮೇಲೆ ಸ್ವಲ್ಪ ನೀವು ಎಚ್ಚೆತ್ತರಲ್ಲ, ಎಚ್ಚೆತ್ಕೊಂಡ್ರ?
ಏ ವೈರಲ್ ಆದಂತಲ್ಲ, ಈ ಸಮ ಈಗ ಮೊನ್ನೆ ಮೊನ್ನೆ ತಾನೇ ಒಂದು ಯಾವುದೋ ಬೇರೆ ಘಟನೆ ನಡೆದೈತೆ ಮೈಸೂರು ಭಾಗದಲ್ಲಿ, ಕೋಟೆ ಭಾಗದಲ್ಲಿ. ಅದರಿಂದ ಎಲ್ಲರೂ ಸ್ವಲ್ಪ ಎಚ್ಚರಿಕೆಯಾಗಿ ಅವರೇ ಯಾವ ಸಮಾಜದ ಬಗ್ಗೆ ಮಾತಾಡಬಾರ್ದು ಆ ಥರ ಅಂತ. ಅಂಥದ್ದಲ್ಲಿ ಇವರು ಹಿಂಗೆ ಮಾ ಏಕಾಏಕಿ ಸಮಾಜದ ಮೇಲೆ ಹೇಳಿಕೆ ಕೊಡೋದು ತಪ್ಪು. ಅದರಿಂದ ಎಲ್ಲರೂ ಒಗ್ಗಟ್ಟಾಗಿ ಎಲ್ಲರಿಗೂ ತಿಳಿಸಿ ನಿಮ್ಮ ಸಮಾಜ ಎಲ್ಲ ಸುಮಾರು ಇಲ್ಲಾಂದ್ರೆ ಒಂದು ನೂರು ನೂರೈವತ್ತು ಕಂಪ್ಲೇಂಟ್ ಆಗಿರಬೇಕು ಟೋಟಲ್ ಕರ್ನಾಟಕದಲ್ಲಿ, ಈ ಭಾಗದಲ್ಲಿ, ನಮ್ಮ ಮೈಸೂರು ಹಳೆ ಭಾಗದಲ್ಲಿ ಎಲ್ಲ ಅಷ್ಟೊಂದು ಕಂಪ್ಲೇಂಟ್ ಆಗಿದೆ. ಆದರೂ ಅವ್ರು ಕಿಡಿಗೇಡಿ ಬಂಧಿಸ್ಬಿಟ್ಟು ಇನ್ನು ಸಮಾಜ ಶಾಂತತೆಗೆ ಅದೇ ಆ ರೀತಿ ವಿಡಿಯೋ ಮಾಡ್ಕೊಂಡು ಎಲ್ಲಿ ಬಾ ಸ್ವಿಚ್ ಆಫ್ ಮಾಡ್ಕೊಂಡು ಅವನು
ವಿಡಿಯೋ ವಿಡಿಯೋ ಮಾಡ್ಕೊಳ್ಳಿ, ಏನಾಗುತ್ತೆ ನೋಡೋಣ ಅಂತ.
ಇದು ಅಪ್ಸ್ಕೊಂಡಿಗಾಗಿದ್ದಾನೆ ಅವನಿಲ್ಲ ಅವ್ರ ಊರಲ್ಲಿ, ಅವನು ಮನೆಗೆ ಮುತ್ಕೊಂಡು ಹಾಕೋಕೆ ಹೋಗಿದ್ರು, ಅವನಿಲ್ಲ ಅವನ ಊರಲ್ಲಿ. ಆದ್ದರಿಂದ ಹೇಳಿಕೆ ಕೊಡೋದು ದೊಡ್ಡದಲ್ಲ, ಅದನ್ನು ಅದೇ ಥರ ನಡ್ಕೊಳ್ಳೋ ಶಕ್ತಿ ಇರಬೇಕು ಅವ್ರಿಗೆ. ಅಂಥ ಶಕ್ತಿ ಯಾರಿಗೂ ಇಲ್ಲ ಅಂತ ಕಾ ಅನ್ಕೋತೀನಿ. ಯಾಕಂದರೆ ಸಮಾಜ ದೊಡ್ಡದು, ಸಮಾಜಕ್ಕೆ ಗೌರವ ಕೊಡಬೇಕು. ಆ ಸಮಾಜ ದಿಶೆಯಲ್ಲಿ ಅವರು ಸಹ ತಪ್ಪಾಗದ ಅರಿವಾಗಿಸ್ಕೊಂಡು ಕ್ಷಮೆ ಕೇಳಿ ಅವರು ಮುಂದೆ ಈ ಥರ ಆಗದಂಗೆ ನೋಡ್ಕೋಬೇಕು. ಅವರು ಅವ್ರಿಗೂ ಒಳ್ಳೇದು, ನಮ್ಮ ಜ ಸಮಾಜದ ಜನಗಳಿಗೂ ಒಳ್ಳೇದು ಅಂತ ನಾನು ಭಾವಿಸ್ತೀನಿ. Thank you thank you.
Sir ಹೇಳಿ ಸರ್.
ಈ ದಿನ ಏನು ನಮ್ಮ ಮಂಡ್ಯದ ಘಟನೆ ಆಗಿದೆ, ಕಿಡಿಗೇಡಿಗಳು ಏನು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಹಾಗೂ ಆಲ್ಮತ ಕುರುಬ ಸಮಾಜದ ಬಗ್ಗೆ ಏನು ಅವರು ಸಂದೇಶ ಇದು ಕೊಟ್ಟಿದ್ದಾರೆ, ತಪ್ಪಾಗಿ ಹೇಳಿಕೆ ಕೊಟ್ಟು ವಿರುದ್ಧವಾಗಿ ಸಮಾಜದ ವಿರುದ್ಧವಾಗಿ ಮಾತಾಡೋರು, ಸಮಾಜ ಸಮಾಜ ಕೋಮು ದಳ್ಳೂರಿ ಥರ ಆಗಬಾರ್ದು. ಅದಕ್ಕೆ ಅವ್ರಿಗೆ ಏನೋ ಕುಡ್ದೇ ಹೇಳಿದಾರೋ ಏನೋ ಗೊತ್ತಿಲ್ಲ, ಅವರ ಖಂಡನೀಯ ಮಾತ್ರ ಅವ್ರು ಹೇಳಿರೋದು ಮಾತ್ರ. ಯಾಕಂದರೆ ನಾವು ಮೈಸೂರಾಗಲಿ ಮಂಡ್ಯ ಭಾಗದಲ್ಲಾಗಲಿ ಎಲ್ಲರೂ ಅಣ್ಣ ತಮ್ಮದಿರಂಗೆ ಎಲ್ಲ ಒಕ್ಕಲು ಎಲ್ಲ ಜನಾಂಗನೂ, ಒಕ್ಕಲಿಗರಾಗಲಿ ಕುರುಬರಾಗಲಿ ಎಲ್ಲ ಆಚಾರರಾಗಲಿ ನಾಯಕ ಸಮಾಜ ಆಗಲಿ ಎಲ್ಲ ಒಗ್ಗಟ್ಟಾಗಿ ಎಲ್ಲ ಚೆನ್ನಾಗಿದ್ವಿ. ಮೈಸೂರು ಸಮಾಜ ತಣ್ಣಗಿದೆ, ಯಾವ ತೊಂದರೆನೂ ಇಲ್ಲ. ಸೊ ಅದನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಧಿಕಾರಾವಧಿಯಲ್ಲಿ ಎಲ್ಲ ಜಾತ್ಯತೀತ ನಾಯಕ ಸಿದ್ದರಾಮಯ್ಯ ಸಾಹೇಬರು ಅವರ ಅವರ ಮುಖ್ಯಮಂತ್ರಿ ಅವಧಿಯಲ್ಲಿ, ಆಡಳಿತ ಅವಧಿಯಲ್ಲಿ ಇಂಥದ್ದೆಲ್ಲ ಆಗಬಾರ್ದು. ಕಿಡಿಗೇಡಿಗಳು ಅವ್ರ ಹೊಟ್ಟೆ ಕಿಚ್ಚಿದ್ರೆ, ವೈಯಕ್ತಿಕ ದ್ವೇಷ ಇದ್ದರೆ ಅದನ್ನು ಊರೂರಲ್ಲಿ ಅಲ್ಲಲ್ಲೇ ಮಾಡ್ಕೋಬೇಕು. ಅದನ್ನು ಬಿಟ್ಟು ಪಬ್ಲಿಕ್ಕಾಗಿ ನೀನು ಯಾವ ಜಾತಿ ನೀ ಜಾತಿ ಏನು ಮಾಡ್ಕೋತೀಯ ಅವೆಲ್ಲ ಅನ್ಬಾರ್ದು. ಯಾಕಂದ್ರೆ ಅಣ್ಣ ತಮ್ಮದಿರಂಗೆ ಬಾಳ್ತಿದ್ವಿ, ಸಮಾಜನ ಎತ್ತಿ ಕಟ್ಟಬಾರ್ದು ಯಾರೂ, ಒಂದು ಸಮಾಜನ ಏಳಿಸ್ಬಾರ್ದು. ಎಲ್ಲ ಸಮಾಜನೂ ಅವ್ರ ಸಮಾಜ ದೊಡ್ಡದು. ಯಾವ ಸಮಾಜ ಸಣ್ಣ ಸಮಾಜದವ್ರ ಗತಿ ಏನಂಗಾರೆ ಇವ್ರು ಅಂದ್ಬಿಟ್ರೆ ಸಮ ಸಣ್ಣ ಸಮಾಜದವ್ರು ಏನು ಮಾಡ್ಬೇಕು, ಅವ್ರು ಯಾರಿದ್ದಾರೆ ಅವ್ರಿಗೆ? ಹಂಗಂತ ಹಿಂಗೆ ಹಿಂಗೆ ಬಿಟ್ರೆ ಈ ಕಿಡಿಗೇಡಿಗಳು ಏನು ಮಾಡ್ತಾರೆ, ಒಬ್ರಾಗೊಬ್ರ ಉಟ್ಕೋತಾರೆ ವೈರಸ್ ಉಟ್ಕೊಂಡಂಗೆ ಪ್ರಪಂಚದಲ್ಲಿ. ಅದರಿಂದ ಇಂಥದ್ದೆಲ್ಲ ಮುಂದಕ್ಕೂ ಆಗಬಾರ್ದು, ಅವ್ನಿಗೆ ಕಠಿಣ ಶಿಕ್ಷೆ ಆಗಬೇಕು. ಏನು ಮಂಡ್ಯ ಜಿಲ್ಲೆಯಲ್ಲಿ ಕಂಪ್ಲೇಂಟ್ ಕೊಟ್ಟು ಎಸ್ ಪಿ ಅವ್ರಿಗೆಲ್ಲ ಮಾಡಿದ್ದಾರೆ, ಅವರು ಅವ್ನು ಬಂಧಿಸಿ ಅವನ್ನ ಗಡೀಪಾರು ಮಾಡಿ ಅವ್ರ ಜನಕ್ಕೆ ಸಂದೇಶ ಕೊಡಬೇಕು. ಯಾರೇ ಈ ಥರ ಮಾಡಿದ್ರು ಈ ಥರ ಸಂದೇಶ ಕೊಟ್ಟರೆ ಇನ್ನು ನಿಮ್ಮನ್ನ ಇಲ್ಲಿ ಬಂದು ಸ ಬಂಧಿಸ್ತೀವಿ ನಾವು ಅಂತ ಒಂದು ಸಂದೇಶ ಹೋಗ್ಬೇಕು. ಆ ದಿಶೆಯಲ್ಲಿ ಮಂಡ್ಯ ಎಸ್ ಪಿ ಜಿಲ್ಲೆ ಎಸ್ ಪಿ ಅವರು ಮಾಡಬೇಕು ಅಂತ ಮಾಡೇ ಮಾಡ್ತಾರೆ ಅಂತ ನಾವಾದರೂ ಭಾವಿಸ್ತೀವಿ. ಅದು ಎಲ್ಲ ಕಡೆ ಶಾಂತಯುತವಾಗಿರಬೇಕು. ಎಲ್ಲ ಅಣ್ಣ ತಮ್ಮದಿರಂಗೆ ಕುವೆಂಪು ಹೇಳ್ದಂಗೆ ಸ ಸರ್ವಜನ ಸುಖಿನೋ ಭವಂತೆ. ಮತ್ತು ಯಾವ ಸಣ್ಣ ಸಮಾಜಕ್ಕೆ ಯಾವುದಕ್ಕೆ ಅಗೌರವ ತೋರ್ದೇನೆ ಸಮಾಜದವರೆಲ್ಲ ಒಗ್ಗಟ್ಟಾಗಿ ಇರಬೇಕು ಅನ್ನೋದಕ್ಕೆ ನಮ್ಮ ಮೈಸೂರೇ ಸಾಕ್ಷಿ. ಚೆನ್ನಾಗಿದೆ ಮೈಸೂರು, ಎಲ್ಲ ಕಡೆ ಮಂಡ್ಯ ಆದವರು ಎಲ್ಲರೂ ಅಲ್ಲೂ ದೊಡ್ಡ ದೊಡ್ಡ ನಾಯಕರಿದ್ದಾರೆ, ಒಕ್ಕಲು ಸಮಾಜದವರು ಎಲ್ಲ ಸಮಾಜದವರು ಹೆಂಗೆ ಎಲ್ಲ ಜೊತೆಗೂಡಿ ಕರ್ಕೊಂಡು ಒಟ್ಟಾಗಿ ಹೋಗ್ತಾ ಇದ್ದಾರೆ. ಆ ರೀತಿಯಾಗಿ ಹೋಗಬೇಕು ಅಂತ ನನ್ನ ಭಾವನೆ. ಹಂಗೆ ಹೋಗಲಿ, ಅವ್ರಿಗೆ ಕಿಡಿಗೇಡಿಗಳು ಬಂಧಿಸ್ಬಿಟ್ಟು ಸ ತಕ್ಕ ಶಾಸ್ತಿ ಮಾಡಬೇಕು. ಮತ್ತು ಅವರ ಸಮಾಜದವರು ಅವ್ರಿಗೆ ತಿಳುವಳಿಕೆ ಹೇಳ್ಬೇಕು, ನಿಂಗೆ ಮಾಡಿದ್ರೆ ತಪ್ಪು ಹಂಗೆಲ್ಲ ಮಾತಾಡ್ಬಾರ್ದು ಅಂತ ಆ ಸಮಾಜದವ್ರಿಗೆ ತಿಳುವಳಿಕೆ ಹೇಳಿ ಒಂದು ಶಾಂತಿಯುತವಾಗಿ ಎಲ್ಲ ನೆಲೆಸಂಗೆ ಮಾಡಬೇಕು ಅಂತ ನನ್ನ ಭಾವನೆ.
ಒಂದು ನಾಲ್ಕೈದು.